ಕಾರ್ಮಿಕ ಸಚಿವರಾಗಿ santoshlad ಅವರು ಅಧಿಕಾರ ವಹಿಸಿಕೊಂಡ ಮೇಲೆ ಕಾರ್ಮಿಕ ಇಲಾಖೆಯಲ್ಲಿ ಹಲವು ಮಹತ್ವದ ಬದಲಾವಣೆಗಳು ನಡೆಯುತ್ತಿದ್ದು, ಕಾರ್ಮಿಕರ ಹಿತದೃಷ್ಟಿಯಿಂದ ಕಾರ್ಮಿಕ ಇಲಾಖೆಯ ಪ್ರತಿಯೊಂದು ಯೋಜನೆಗಳನ್ನು ಕಡ್ಡಾಯವಾಗಿ ಜಾರಿಗೊಳಿಸಲಾಗುತ್ತಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಉಪಧನ ಕಾಯ್ದೆಯನ್ನ ಕಡ್ಡಾಯವಾಗಿ ಜಾರಿಗೆ ತರುವಂತೆ ಸಚಿವ santoshlad ಖಡಕ್ ಆದೇಶ ನೀಡಿದ್ದು, ಅದರ ಜೊತೆಗೆ ಉಪಧನ ವಿಮಾ ಯೋಜನೆಯನ್ನು ಅನುಷ್ಠಾನಕ್ಕೆ ತರಲು ಮುಂದಾಗಿದ್ದಾರೆ. ಹಾಗಾದ್ರೆ ಉಪಧನ ಕಾಯ್ದೆ ಎಂದರೇನು? ಇದೊಂದು ಸಾಮಾಜಿಕ ಭದ್ರತಾ ಠೇವಣಿಯಾಗಿದ್ದು, ಉಪಧನ ಕಾಯ್ದೆಯಲ್ಲಿ ಬರುವ ಸಂಸ್ಥೆಗಳು ತಮ್ಮ ಉದ್ಯೋಗಿಗಳಿಗೆ ಸೇವಾ ನಿವೃತ್ತಿ ಸಮಯದಲ್ಲಿ ಅಥವಾ ನಿರ್ದಿಷ್ಟ ಅವಧಿಯ ಸೇವೆ ಮುಗಿಸಿ ಮತ್ತೊಂದು ಸಂಸ್ಥೆಗೆ ತೆರಳುವಾಗ ನೀಡುವುದೇ ಭದ್ರತಾ ಉಪಧನವಾಗಿದೆ. ಈ ಉಪಧನವನ್ನು ವರ್ಷದ ಹದಿನೈದು ದಿನಗಳ ಸಂಬಳದಂತೆ ಕನಿಷ್ಠ ಐದು ವರ್ಷ ಸೇವೆ ಪೂರೈಸಿದ ಉದ್ಯೋಗಿ ಪಡೆದುಕೊಳ್ಳುತ್ತಾನೆ. ಒಂದು ವೇಳೆ ಉದ್ಯೋಗಿಯು ನಿಗದಿತ ಐದು ವರ್ಷಗಳ ಸೇವಾ ಅವಧಿಯಲ್ಲಿ ಮೃತಪಟ್ಟರೆ ಅಥವಾ ಸಂಸ್ಥೆಯವನನ್ನ ತೆಗೆದುಹಾಕಿದರೆ ಆ ಸಮಯದಲ್ಲಿ ಸಂಸ್ಥೆಯು ಆತನಿಗೆ ಉಪಧನ ನೀಡುವುದು ಕಡ್ಡಾಯವಾಗಿರುತ್ತದೆ. ಈ ಉಪಧನ ನಿಧಿಯ ಕುರಿತು ಬಹಳಷ್ಟು ಉದ್ಯೋಗಿಗಳಿಗೆ ಸರಿಯಾದ ಮಾಹಿತಿಯೇ ಇಲ್ಲ. ಹೀಗಾಗಿ ಕೆಲ ಸಂಸ್ಥೆಗಳು ತನ್ನ ಉದ್ಯೋಗಿಗಳಿಗೆ ಉಪಧನ ನೀಡದೆ ವಂಚಿಸುತ್ತಿವೆ. ಇನ್ನು ಕೆಲ ಪ್ರಕರಣಗಳಲ್ಲಿ ಸಂಸ್ಥೆಗಳು ನಷ್ಟಕ್ಕೆ ಸಿಲುಕಿರೋದ್ರಿಂದ ಉಪಧನ ನಿಧಿಯ ಹಂಚಿಕೆಯಾಗುತ್ತಿಲ್ಲ. ಹೀಗಾಗಿ ಇದನ್ನ ಗಂಭೀರವಾಗಿ ಪರಿಗಣಿಸಿರುವ ಸಚಿವ santoshlad ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಉಪಧನ ವಿಮಾ ಕಾಯ್ದೆಯನ್ನ ಕಡ್ಡಾಯವಾಗಿ ಜಾರಿಗೆ ತರಲು ಮುಂದಾಗಿದ್ದಾರೆ. ಈ ಉಪಧನ ನಿಯಮದ ಅನ್ವಯ ಸಂಸ್ಥೆಗಳು ತಮ್ಮ ಪ್ರತಿ ಉದ್ಯೋಗಿಯ ಉಪಧನ ಮೊತ್ತವನ್ನ ವಿಮೆಯ ರೂಪದಲ್ಲಿ ಭಾರತೀಯ ಜೀವ ವಿಮಾ ನಿಗಮಕ್ಕೆ ಪಾವತಿಸಬೇಕಿದೆ. ಒಂದು ವೇಳೆ ಉದ್ಯೋಗಿ ಮೃತಪಟ್ಟರೆ ಅಥವಾ ಸಂಸ್ಥೆ ದಿವಾಳಿಯಾದ್ರೂ ಕೂಡ ವಿಮೆಯ ರೂಪದಲ್ಲಿ ಉಪಧನವು ಅರ್ಹ ಉದ್ಯೋಗಿಗೆ ಸಿಗುತ್ತದೆ. ಈ ಉಪಧನ ವಿಮಾ ಯೋಜನೆಯಿಂದ ರಾಜ್ಯದಲ್ಲಿರುವ ಲಕ್ಷಾಂತರ ಕಾರ್ಮಿಕರಿಗೆ ಅನುಕೂಲವಾಗಲಿದ್ದು, ಕಾರ್ಮಿಕ ಕುಟುಂಬಗಳಿಗೂ ಕೂಡ ಈ ವಿಮಾ ಯೋಜನೆ ಆಸರಿಯಾಗಿದೆ. ದಶಕಗಳಿಂದಲೂ ಕೂಡ ಈ ಉಪನಿಧಿ ಕಾಯ್ದೆ ಜಾರಿಯಲ್ಲಿದ್ದರೂ ಕೂಡ ಈ ಕಾಯ್ದೆ ಕುರಿತು ಯಾರು ಕೂಡ ಕಾರ್ಮಿಕರಿಗೆ ತಿಳಿಸುವ ಪ್ರಯತ್ನವನ್ನು ಕೂಡ ಮಾಡಿಲ್ಲ. ಸದ್ಯ ಕಾರ್ಮಿಕ ಇಲಾಖೆ ಈ ಉಪಧನ ಕಾಯ್ದೆಯ ಜೊತೆಗೆ ಉಪಧನ ವಿಮಾ ಯೋಜನೆ ಕೂಡ ಜಾರಿಗೆ ತರುವ ಮೂಲಕ ಲಕ್ಷಾಂತರ ಕಾರ್ಮಿಕರ ಬೆನ್ನೆಲುಬಾಗಿ ನಿಂತಿದ್ದಂತೂ ಸುಳ್ಳಲ್ಲ.
ರಾಜ್ಯದಲ್ಲಿ ಉಪಧನ ಪಾವತಿ ಕಾಯ್ದೆ ಅನ್ವಯ ಕರ್ನಾಟಕ ಕಡ್ಡಾಯ ಉಪಧನ ವಿಮಾ ನಿಯಮಗಳು ಎರಡು ಸಾವಿರದ ಇಪ್ಪತ್ನಾಲ್ಕನ್ನ ಜಾರಿಗೊಳಿಸಲಾಗಿರುತ್ತದೆ. ಇದರಿಂದ ಉಪಧನ ಪಾವತಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ವ್ಯಾಪ್ತಿಗೆ ಬರುವ ಎಲ್ಲ ಕೈಗಾರಿಕೆಗಳು, ಅಂಗಡಿ ಮತ್ತು ವಾಣಿಜ್ಯ ಸಂಸ್ಥೆಗಳು ನಿಯಮಾನುಸಾರ ವಿಮಾ ಸೌಲಭ್ಯವನ್ನ ಅಳವಡಿಸಿಕೊಂಡು ನಿಯಂತ್ರಣಾಧಿಕಾರಿಗಳಲ್ಲಿ ನೋಂದಾಯಿಸಿಕೊಳ್ಳಬೇಕು.
ಈ ನಿಯಮಗಳ ಜಾರಿಯಿಂದ ಸುಮಾರು ಅರವತ್ತು ಲಕ್ಷಕ್ಕೂ ಹೆಚ್ಚು ಕಾರ್ಮಿಕರು ಅಥವಾ ನೌಕರರಿಗೆ ಅನುಕೂಲವಾಗಲಿದ್ದು, ಉದ್ಯೋಗದಾತರಿಗೂ ಪ್ರಯೋಜನಕಾರಿಯಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕಾರ್ಮಿಕ ಸಹಾಯವಾಣಿ ಸಂಖ್ಯೆ ಒಂದು ಐದು ಐದು ಎರಡು ಒಂದು ನಾಲ್ಕಕ್ಕೆ ಕರೆ ಮಾಡಿ ಅಥವಾ ನಿಮ್ಮ ಹತ್ತಿರದ ಕಾರ್ಮಿಕ ಇಲಾಖೆಯ ಕಚೇರಿಗೆ ಭೇಟಿ ನೀಡಿ. ಪ್ರಕಟಣೆ: ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ, ಬೆಂಗಳೂರು.